ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಈ ಹಿಂದೆ ಮಾಡಿದಂಥ ವಿಡಿಯೋದಲ್ಲಿ ನಾವು ಕಿತ್ತೂರು ರಾಣಿ ಚೆನ್ನಮ್ಮನ ಜೀವನ ಚರಿತ್ರೆ ಮತ್ತು ಅವರ ಸ್ವತಂತ್ರ ಹೋರಾಟದ ಬಗ್ಗೆ ತಿಳಿಸ್ಕೊಟ್ಟಿದ್ವಿ. ಸೊ ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ನಿಷ್ಠಾವಂತ ಸೇವಕ ಹಾಗೂ ಬಲಗೈ ಬಂಟನಾಗಿದ್ದಂತಹ ಸಂಗೊಳ್ಳಿ ರಾಯಣ್ಣ ಇವರ ಜೀವನ ಚರಿತ್ರೆ ಮತ್ತು ಇವರ ಬ್ರಿಟಿಷರ ವಿರುದ್ಧದ ಹೋರಾಟದ ಬಗ್ಗೆ ತಿಳಿಸ್ಕೊಡೋ ಒಂದು ಸಣ್ಣ ಪ್ರಯತ್ನ. ವೀಕ್ಷಕರೇ, ಸಂಗೊಳ್ಳಿ ರಾಯಣ್ಣ ಅವರು ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಇತ್ತೀಚಿನ ಬಲೆಹೊಸೂರು ಗ್ರಾಮದಲ್ಲಿ ಹುಟ್ಟಿರ್ತಾರೆ. ಅವರು ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಗ್ರಾಮದವನಾಗಿ ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರರು ಮತ್ತು ಕಿತ್ತೂರು ರಾಜ್ಯದ ಧೀರ ಸೇನಾಪತಿ ಆಗಿರ್ತಾರೆ. ಅವರು ಯುವಕನಾಗಿದ್ದಾಗಲೇ ಕಿತ್ತೂರು ರಾಣಿ ಚೆನ್ನಮ್ಮನ ಆಶ್ರಯದಲ್ಲಿ ಆಕ್ರಮಣಕಾರರನ್ನು ಎದುರಿಸುವ ಕೆಲಸಕ್ಕೆ ಕಸರತ್ತು ಆರಂಭಿಸಿರ್ತಾರೆ. ರಾಯಣ್ಣ ಅವರಿಗೆ ಹತ್ತಿರವಾಗಿದ್ದಂತಹ ಸ್ನೇಹಿತರು ಅವರನ್ನು ಗೌರವಪೂರ್ವಕವಾಗಿ ರಾಯಣ್ಣ ಎಂದು ಕರೆಯೋದು ವಾಡಿಕೆಯಾಗಿತ್ತು. ಅವರ ನಾಯಕತ್ವ ಸಾಮರ್ಥ್ಯ, ಧೈರ್ಯ ಮತ್ತು ಹೋರಾಟದ ತಾಳ್ಮೆ ಇಡೀ ಉತ್ತರ ಕರ್ನಾಟಕ ಜನರಲ್ಲಿ ಪ್ರೇರಣೆಯನ್ನು ಮೂಡಿಸಿರುತ್ತೆ. ಆರಂಭದಲ್ಲಿ ತಳವಾರನಾದ ಸಂಗೊಳ್ಳಿ ರಾಯಣ್ಣ ಕಿತ್ತೂರಿನ ರಾಣಿ ಚೆನ್ನಮ್ಮಳ ನಿಷ್ಠಾವಂತ ಸೇವಕ, ಅಪ್ರತಿಮ ವೀರನು, ದೇಶಭಕ್ತನು, ಕಿತ್ತೂರಿನ ಯಮಕಿಂಕರ ಮತ್ತು ಉಜ್ವಲ ದೇಶಭಕ್ತ ಆಗಿರ್ತಾರೆ. ಶಿವಲಿಂಗಪ್ಪನನ್ನು ಪುನಃ ಕಿತ್ತೂರಿನ ಸಿಂಹಾಸನಕ್ಕೆ ತರುವುದು ಅವರ ಉದ್ದೇಶವಾಗಿರುತ್ತೆ. ಕುರುಬ ಜಾತಿಗೆ ಸೇರಿದ ಈತ ತಳವಾರಿಕೆ ಮತ್ತು ಅಂಚೆ ದೂತಕನಾಗಿ ಕೆಲಸ ಮಾಡ್ತಾ ಇರ್ತಾರೆ. ರಾಯಣ್ಣನು ಕಿತ್ತೂರಿನ ಒಬ್ಬ ಬಡ ಪ್ರಜೆ, ಸಂಗೊಳ್ಳಿ ಗ್ರಾಮದ ತಳವಾರ ಚೆನ್ನಮ್ಮಳ ಬಳಿ ಇದ್ದ ಸಾವಿರ ಯೋಧರಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರೆ. ಕಿತ್ತೂರಿನ ಸೈನ್ಯದಲ್ಲಿ ಸೇವೆ ಸಲ್ಲಿಸಿರ್ತಾರೆ. ವಸಾಹತುಶಾಹಿ ವಿರುದ್ಧದ ಹೋರಾಟ ಮಾಡಿದ ಅನುಭವ ಕೂಡ ಇವರಿಗಿರುತ್ತೆ. ಕಿತ್ತೂರಿನ ಸ್ವಾತಂತ್ರ್ಯ ಹಾಗೂ ಪುನರುತ್ಥಾನ ಅವರ ಪ್ರಮುಖ ಧ್ಯೇಯವಾಗಿರುತ್ತೆ. ಚೆನ್ನಮ್ಮಳು ಸೆರೆಮನೆಯಲ್ಲಿ ರಹಸ್ಯವಾಗಿ ಭೇಟಿ ಮಾಡಿ ಕ್ರಾಂತಿಯ ರೂಪುರೇಷೆ ಸಿದ್ಧಪಡಿಸಿರ್ತಾರೆ. ಚೆನ್ನಮ್ಮ ತನ್ನೆಲ್ಲ ಒಡವೆಗಳನ್ನು ರಾಯಣ್ಣವರಿಗೆ ನೀಡಿ ಪ್ರೋತ್ಸಾಹ ಕೂಡ ಮಾಡಿರ್ತಾರೆ. ಕಿತ್ತೂರು ರಾಜ್ಯ ಮುಂಬೈ ಪ್ರಾಂತ್ಯಕ್ಕೆ ಸೇರಿದ್ದು ಬಡ ಯೋ ಬಡ ರೈತರಿಂದ ಅಧಿಕ ಕಂದಾಯ ದೋಚುತ್ತಿದ್ದ ಕ್ರಮ ರಾಯಣ್ಣನನ್ನು ಇನ್ನಷ್ಟು ರೊಚ್ಚಿಗೆಬ್ಬಿಸುತ್ತೆ. ಹಾಗಾಗಿ ಸೈನ್ಯ ಕಲೆ ಹಾಕಿ ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ಮಾಡತೊಡಗಿರ್ತಾರೆ. ಸರ್ಕಾರಿ ಖಜಾನೆಗಳನ್ನು ಸುಲಿಗೆ ಮಾಡಿ, ಕಟ್ಟಡಗಳನ್ನು ಧ್ವಂಸ ಮಾಡಿ ಬ್ರಿಟಿಷ್ ರಕ್ಷಕ ಸೈನ್ಯವನ್ನೇ ನಾಶಪಡಿಸಿರ್ತಾರೆ. ಹೀಗಾಗಿ ಅವನ ಹೆಸರು ಕೇಳಿದರೆ ಬ್ರಿಟಿಷರಲ್ಲಿ ಎದೆನಡುಕ ಉಂಟಾಗುತ್ತಿರುತ್ತೆ. ಅವನಿಗೆ ಸುರಪುರದ ನಾಯಕನ ಸಹಾಯ ಕೂಡ ದೊರೆತಿರುತ್ತೆ. ಮುಂದೆ ವೀಕ್ಷಕರೇ, ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ಸೆರೆಗೆ ಸಿಕ್ಕಂತಹ ಸಂದರ್ಭದಲ್ಲಿ ಕಿತ್ತೂರಿನ ಕೆಲವು ಸ್ವಾಭಿಮಾನಿ ತರುಣರು ಕೂಡಿ ಹೋರಾಟದ ರೂಪುರೇಷೆಗಳನ್ನು ಹಾಕಿಕೊಂಡು ಕಾರ್ಯಪ್ರವೃತ್ತರಾಗಿರ್ತಾರೆ. ಸೊ ಇವರ ನಾಯಕ ರತ್ನವಾಗಿ ಹೊರಹೊಮ್ಮಿದವನು ಸಂಗೊಳ್ಳಿ ರಾಯಣ್ಣ ಆಗಿರ್ತಾರೆ. ಸ್ವತಂತ್ರ ಸ್ವಾಭಿಮಾನದ ಕಿಡಿಯಾದ ಕಿತ್ತೂರಿನ ಜನರ ಅಸ್ತಿತ್ವ ಮತ್ತು ಅಸ್ಮಿತೆಯನ್ನು ಉಳಿಸುವುದಕ್ಕಾಗಿ ರಾಯಣ್ಣ ಪಣ ತೊಟ್ಟಿರ್ತಾರೆ. ಈ ಹೋರಾಟದ ಸಂದರ್ಭದಲ್ಲಿ ಅವನು ನಿರ್ವಹಿಸಿದ ಪಾತ್ರ ಅತ್ಯಂತ ರೋಚಕವಾಗಿದೆ ಅಂದರೆ ತಪ್ಪಾಗಲ್ಲ. ಕಿತ್ತೂರು ಇತಿಹಾಸ ಇತಿಹಾಸದಲ್ಲಿ ರಾಯಣ್ಣನ ಹೋರಾಟ ಅತ್ಯದ್ಭುತವಾಗಿದೆ. ಯುವಜನರಲ್ಲಿ ಪ್ರೇರಣಾದಾಯಕವಾದ ಸಂವೇದನೆಯನ್ನು ಹುಟ್ಟುಹಾಕಿದ ಶ್ರೇಯಸ್ಸು ರಾಯಣ್ಣ ಅವರದಾಗಿರುತ್ತೆ. ಬ್ರಿಟಿಷ್ ಸಾಮ್ರಾಜ್ಯಶಾಹಿಗೆ ಸಿಂಹ ಸ್ವಪ್ನವಾಗಿ ರಾಯಣ್ಣ ಕಾಡತೊಡಗಿರ್ತಾರೆ. ಸರ್ಕಾರವನ್ನೇ ಗಡಗಡ ನಡುಗಿಸಿದ ಕೂಡ ರಾಯಣ್ಣನವರಾಗಿರ್ತಾರೆ. ಸರ್ಕಾರಕ್ಕೆ ಸವಾಲೆನಿಸುವ ರೀತಿಯಲ್ಲಿ ಸಂಘಟನೆಯನ್ನು ಮಾಡಿದವರು ಕೂಡ ಈ ಸಂಗೊಳ್ಳಿ ರಾಯಣ್ಣ ಆಗಿರ್ತಾರೆ.
ಸಂಗೊಳ್ಳಿ ರಾಯಣ್ಣರವರು ಬೈಲಹೊಂಗಲ ತಾಲೂಕಿನ ಒಂದು ಚಿಕ್ಕ ಹಳ್ಳಿ, ಅಲ್ಲಿಯ ರೋಗಣ್ಣನವರ ಮನೆತನದ ಕೆಂಚಮ್ಮನ ಮಗನಾದ ರಾಯಣ್ಣ ಕಿತ್ತೂರು ಸಂಸ್ಥಾನದ ಬಗ್ಗೆ ಅಪಾರವಾದ ಶ್ರದ್ಧೆಯನ್ನು ಇಟ್ಟುಕೊಂಡಿರ್ತಾರೆ. ತನ್ನ ಕಾರ್ಯದಕ್ಷತೆ ಮತ್ತು ವೀರಗುಣಗಳಿಂದ ರಾಯಣ್ಣ ಅಲ್ಪಾವಧಿಯಲ್ಲಿ ನಾಯಕರತ್ನ ಆಗಿ ಹೊರಹೊಮ್ಮಿದನು. ವೀರ ರಾಣಿ ಚೆನ್ನಮ್ಮಳ ಪರಮಾಪ್ತ ಬಂಟನಾಗಿ ಸಂಸ್ಥಾನದ ಶ್ರೇಯಸ್ಸಿಗೆ ದುಡಿತಾ ಇರ್ತಾರೆ. ರಾಯಣ್ಣ ಹೋರಾಟವು ಅಪ್ರತಿಮವಾಗಿದೆ ಅಂದರೆ ತಪ್ಪಾಗಲ್ಲ. ಮುಂದೆ ಬ್ರಿಟಿಷರು ಅವನ ಮಾನ್ಯಭೂಮಿಯನ್ನು ಮುಟ್ಟುಗೋಲು ಹಾಕಿಕೊಂಡಿದ್ದರಿಂದ ಕ್ಷುಬ್ಧನಾದ ರಾಯಣ್ಣನು ಸೈನ್ಯ ಕಟ್ಟಿ ಖಜಾನೆಗಳನ್ನು ಲೂಟಿ ಮಾಡುತ್ತಾ ಬಿಳಿಯರನ್ನು ಅಂದರೆ ಬ್ರಿಟಿಷರನ್ನು ಕೊಲೆ ಮಾಡಿ ಅವರ ಮನೆಗಳಿಗೆ ಬೆಂಕಿ ಇಟ್ಟನು. ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿ ಸ್ವಾರ್ಥಪರವಾಗಿ ಬ್ರಿಟಿಷರನ್ನು ಸೇರಿಕೊಂಡವರನ್ನು ಗುಂಡಿಟ್ಟು ಕೊಂದನು. ಬ್ರಿಟಿಷ್ ಕಚೇರಿಗಳನ್ನು ಸುಟ್ಟು ಬ್ರಿಟಿಷ್ ಖಜಾನೆಗಳನ್ನು ಲೂಟಿ ಕೂಡ ಮಾಡಿದನು. ಗೆರಿಲ್ಲಾ ಯುದ್ಧದಲ್ಲಿ ನಿಪುಣನಾದ ರಾಯಣ್ಣನ ಮುಂದೆ ಬ್ರಿಟಿಷರು ಕಂಗಾಲಾದರು. ಹೀಗೆ ಹಲವು ತಿಂಗಳುಗಳ ಕಾಲ ಬ್ರಿಟಿಷರಿಗೆ ಸಿಂಹ ಸ್ವಪ್ನನಾದನು. ಅವರೊಂದಿಗೆ ನೇರ ಯುದ್ಧ ಅಸಾಧ್ಯವೆಂದು ಅರಿತ ಬ್ರಿಟಿಷರು. ಹಾಗಾಗಿ ಬ್ರಿಟಿಷರು ಲಿಂಗನಗೌಡ ಲಕ್ಕಪ್ಪನಂತಹ ಕೆಲವು ಜಮೀನ್ದಾರರ ಸಹಾಯ ಪಡೆದು ರಾಯಣ್ಣನನ್ನು ಬಂಧಿಸುವ ಉಪಾಯ ಮಾಡಿದರು. ಇದೇ ಸಮಯದಲ್ಲಿ ರಾಯಣ್ಣನ ಬಳಿ ಇದ್ದಂತಹ ಸಾವಿರ ಯೋಧರುಗಳು ಸರ್ಕಾರಿ ಬ್ರಿಟಿಷ್ ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ಮಾಡುತ್ತಿದ್ದರು. ಗೆರಿಲ್ಲಾ ಯುದ್ಧತಂತ್ರ ಅನುಸರಿಸಿ ಕಾಡುಗಳಲ್ಲಿ ಅವಿತು ಬ್ರಿಟಿಷ್ ಅಧಿಕಾರಿಗಳ ಮೇಲೆ ಬೀಳುತ್ತಿದ್ದರು. ಹಾಗೆ ಸುತ್ತುಗಟ್ಟಿ ಮತ್ತು ಮರಿಕಟ್ಟೆಗಳ ಮೇಲೆ ಕೂಡ ದಾಳಿ ಮಾಡುತ್ತಿದ್ದರು. ಇದರಿಂದ ಕೋಪಗೊಂಡಂತಹ ಬ್ರಿಟಿಷರು ಲಿಂಗನಗೌಡ ಲಕ್ಕಪ್ಪನಂತಹ ಕೆಲವು ಜಮೀನ್ದಾರರ ಸಹಾಯವನ್ನು ಪಡೆದು ರಾಯಣ್ಣನು ಒಮ್ಮೆ ನದಿಯಲ್ಲಿ ಸ್ನಾನ ಮಾಡುತ್ತಿರುವಾಗ ಬಂಧಿಸಿದರು. ಹಾಗೂ ಸಾವಿರದ ಎಂಟುನೂರ ಮೂವತ್ತರಲ್ಲಿ ರಾಯಣ್ಣನನ್ನು ನಂದಿಗಡದಲ್ಲಿ ನೇಣುಗಂಬಕ್ಕೇರಿಸಿದರು. ಈ ರೀತಿ ಸಂಗೊಳ್ಳಿ ರಾಯಣ್ಣನವರು ವೀರ ಮರಣವನ್ನಪ್ಪಿದ ನಂತರ ಅವರು ಹೇಳಿದ ಒಂದು ಮಾತು ಅಂದರೆ, ಪರದೇಶಿಯರ ಗುಲಾಮನಾಗಿ ಹೇಡಿಯಂತೆ ಬಾಳುವುದಕ್ಕಿಂತ ಮರಣವೇ ಲೇಸು ಎಂಬುದಕ್ಕೆ ಕಾದಿ ಗೆಲಿದೊಡೆ ರಾಜ್ಯಭೋಗ, ಖಾದಿ ಮಡಿದೊಡೆ ಸ್ವರ್ಗಭೋಗ ಎಂಬ ವಚನವು ಅವನ ಸಾಹಸಕ್ಕೆ ಸಾಕ್ಷಿಯಾಗಿತ್ತು. ವೀಕ್ಷಕರೇ, ಸಂಗೊಳ್ಳಿ ರಾಯಣ್ಣರವರು ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕಾಗಿ ಮಾಡಿದ ಹೋರಾಟ, ಪ್ರಾಣತ್ಯಾಗ ಯುವಕರಲ್ಲಿ ಸ್ಫೂರ್ತಿದಾಯಕವಾಗಿ, ಪ್ರೇರಣಾದಾಯಕವಾಗಿ ಇಂದು ಇತಿಹಾಸದ ಪುಟಗಳಲ್ಲಿ ಸೇರಿಕೊಂಡಿದೆ. ಸೊ ವೀಕ್ಷಕರೇ, ಇದಾಗಿತ್ತು ಸಂಗೊಳ್ಳಿ ರಾಯಣ್ಣ ಎಂಬ ಸ್ವತಂತ್ರ ಹೋರಾಟಗಾರರ ಬಗ್ಗೆ ತಿಳಿಸ್ಕೊಡೋ ಒಂದು ಸಣ್ಣ ಪ್ರಯತ್ನ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.